Hi friends, good morning, welcome back to kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ಥರ್ಸ್ಡೇ ಲಾಗಲ್ಲಿ ಟೆಕ್ಸ್ ಮಾರ್ಟಿಗೆಲ್ಲ ಹೋಗಿ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿರೋಂಥ ವಿಡಿಯೋ ನೋಡಿದ್ರಿ. ಬಟ್ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ನಾನು ಫ್ರೈಡೇ ಲಾಗಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಬಟ್ ಅದನ್ನು ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಏನಕ್ಕೆ ಅಂತ ಹೇಳ್ತೀನಿ ರೀಸನು. ಬಟ್ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಎಲ್ಲ ಇಟ್ಕೊಂಡಿದ್ದೆ. ಬಟ್ ಏನು ರೀಸನ್ಗೋಸ್ಕರ ಅದು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದರೆ ನನ್ನ ಫೋನ್ ಫ್ಲ್ಯಾಶ್ ಮಾಡೋ ಸಿಚುವೇಶನ್ ಬಂದುಬಿಡ್ತು. ಸೊ ಏನಕ್ಕೆ ಅಂತ ಅನ್ನೋದಾದರೆ, ಆ್ಯಕ್ಚುಲಿ ನಾನು ತಮ್ನೇಲ್ ಮತ್ತು ಫೇಸ್ ಲಾಕ್ ಇಟ್ಕೊಂಡಿದ್ದೆ, ಮತ್ತು ಜೊತೆಗೆ ಒಂದು ಲಾಕ್ ಏನು ಪ್ಯಾಟ್ರನ್ ಲಾಕು ಇಟ್ಟಿದ್ವಿ. ಅದೇನಾಯಿತು, ನನಗೆ ತಮ್ನೇಲು ಮತ್ತು ಫೇಸ್ ಲಾಕ್ ಅಷ್ಟೇ ಯೂಸ್ ಮಾಡ್ತಿದ್ದೆ. ಪ್ಯಾಟ್ರನ್ ಲಾಕ್ ಬಂದು ನನಗೆ ಮರ್ತೇ ಹೋಗ್ಬಿಟ್ಟಿತ್ತು. ಸೊ ಅದು 72 ಅವರ್ಸ್ಗೆ ಒಂದ್ಸಲಿ ಅದನ್ನು ವೆರಿಫೈಗೆ ಕೇಳುತ್ತೆ. ಸೊ ನಾನೇನು ಮಾಡಿದೆ, ಅದನ್ನು ಮರ್ತ್ಕೊಂಡ್ಬಿಟ್ಟಿದ್ದೆ. ಸೊ ಮರ್ತ್ಕೊಂಡಿದ್ದ ತಕ್ಷಣ ಅದು ಲಾಕ್ ಆಗೋಯ್ತು. ಎಷ್ಟೆಲ್ಲ ಪ್ಯಾಟ್ರನ್ನ ಟ್ರೈ ಮಾಡಿದೆ ಅಂದರೆ ಸೀರಿಯಸ್ಲಿ ನಿಜ ಅದು ಓಪನ್ನೇ ಆಗಲಿಲ್ಲ. ನನಗೆ ಒಂಥರ ಬೇಜಾರಾಗೋಯ್ತು. ಮತ್ತು ಈ ವರ್ಷದ್ದು ಗಣೇಶ ಹಬ್ಬದ್ದು ಎಷ್ಟೊಂದು ಫೋಟೋಸು, ವೀಡಿಯೋಸು, ಮತ್ತು ಕೆಲವೊಂದು ವೀಡಿಯೋಸ್ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಎಡಿಟ್ ಮಾಡಿ ಎಲ್ಲ ವೀಡಿಯೋಸು ಹೋಯ್ತು. ಸೊ ಅದೊಂದೊಂಥರ ಬೇಜಾರು ಅನ್ನಿಸ್ತು. ಅದು ಬಿಟ್ಟರೆ ಅವತ್ತಿನ ದಿನ ಪೂರ್ತಿ ನನಗೆ ಏನು ಜಸ್ಟ್ ಇನ್ಕಮಿಂಗ್ ಕಾಲ್ ಮಾತ್ರ ಬರ್ತಿತ್ತು, ಔಟ್ ಗೋಯಿಂಗ್ ಮತ್ತು ಓಪನ್ನೇ ಆಗಿಲ್ಲ ಫೋನು. ಅದೊಂಥರ ಬೇಜಾರು ಅನ್ನಿಸ್ತು. ಸರಿ ಅಂತೇಳಿ ಲಾಸ್ಟಿಗೆ ನನ್ನ ತಮ್ಮ ಮತ್ತು ನನ್ನ ಮಗ ಇಬ್ಬರು ಸೇರಿ ಈ ಒಂದು ಫೋನನ್ನು ರೆಡಿ ಮಾಡಿ ರೀಸೆಟ್ ಮಾಡಿಕೊಟ್ರು. ಸೊ ಮತ್ತೆ ಎಲ್ಲನೂ ಡೌನ್ಲೋಡ್ ಮಾಡಿ ಮತ್ತೆ ಅದು ಎಲ್ಲನೂ ಸೆಟ್ ಮಾಡಿ ಇವಾಗ ನಾನು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ನಾನು ಟೆಕ್ಸ್ ಮಾರ್ಟಿಂದ ಏನೆಲ್ಲ ತೊಗೊಂಬಂದಿದ್ದೀನಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಆದ ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡೋದ್ರಿಂದ ಸೊ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಏನೆಲ್ಲ ತೊಗೊಂಬಂದಿದ್ದೀನಿ, ಎಷ್ಟೆಲ್ಲ ಇದೆ ರೇಟು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಬನ್ನಿ. ಸೊ ಮೊದಲಿಗೆ ನಾನಿಲ್ಲಿ ಮಕ್ಕಳದ್ದು ಟೀ ಶರ್ಟ್ ತೋರಿಸ್ಬಿಡ್ತೀನಿ. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ಇಬ್ರಿಗೂ ತ್ರೀ ತ್ರೀ ಟೀ ಶರ್ಟ್ಸ್ ತೊಗೊಂಬಂದೆ. ಕ್ವಾಲಿಟಿ ಅಂತೂ ಸಕ್ಕತ್ತಾಗಿದೆ, ಒಂಥರ ಬನಿಯನ್ ಮೆಟೀರಿಯಲು, ಪ್ಯೂರ್ ಕಾಟನ್ನು. ಇಲ್ಲಿ ನೋಡಿ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದು ನನ್ನ ಚಿಕ್ಕ ಮಗನಿಗೆ ಅಂತ ಹೇಳಿ ತೊಗೊಂಬಂದಿದ್ದು ಈ ಒಂದು ಟೀ ಶರ್ಟು. ಸೊ ಇದ್ರದ್ದು ಪ್ರೈಸ್ ಬಂದು MRP price ಬಂದು 499 ಇದೆ ನೋಡಿ, 499 ಇದೆ. ಇದು ರಿಯಲ್ ಪ್ರೈಸ್ ಬಂದು 109 ರುಪೀಸ್, ಅಂದರೆ 109 ರುಪೀಸು. ಸೊ ಮೆಟೀರಿಯಲ್ ಅಂತೂ ಸಕ್ಕತ್ತಾಗಿದೆ, ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಗೋಯಿತು. ಸೊ ಈ ಒಂದು ಟೀ ಶರ್ಟ್ ಟೆಕ್ಸ್ ಮಾರ್ಟಲ್ಲಿ ತೊಗೊಂಡಿದ್ದಂಥದ್ದು. ಮತ್ತು ಎಲ್ಲ ಮಿಕ್ಸ್ ಆಗಿಬಿಟ್ಟಿದ್ದಾವೆ, ಅವನು ಇವಂದು ಎಲ್ಲನೂ ಮಿಕ್ಸ್ ಆಗಿಬಿಟ್ಟಿದೆ. ಸೊ ಈ ಒಂದು ಟೀ ಶರ್ಟು ಅಷ್ಟೇ ಟೆಕ್ಸ್ ಮಾರ್ಟಲ್ಲೇ ತೊಗೊಂಡಿರೋ ಅಂಥದ್ದು. ಸೊ ಇದ್ರದ್ದು ಅಷ್ಟೇ ಕ್ವಾಲಿಟಿ ಅಂತೂ ಸಕ್ಕತ್ತಾಗಿದೆ, ಪ್ಯೂರ್ ಕಾಟನ್ನು. ಇದ್ರದ್ದು MRP ಬಂದು ಇದು ಅಷ್ಟೇ 500 ಇದೆ, ಬಟ್ ನನಗೆ ಸಿಕ್ಕಿದ್ದು 130 ರುಪೀಸ್ಗೆ. ಸೊ ತುಂಬಾ ಚೆನ್ನಾಗಿದೆ, ನನಗೂ ಇದು ತುಂಬ ಇಷ್ಟ ಆಯಿತು ಅಂತ ಹೇಳಿ ತೊಗೊಂಡಿದ್ದು. ಇದು ಒಂದು ಸೆಕೆಂಡ್ ಒನ್ನು. ಥರ್ಡ್ ಒನ್ನು ಈ ಕಲರಲ್ಲಿ ತೊಗೊಂಡಿದ್ದೀನಿ. ಇದೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಬಟ್ ಫ್ರಂಟ್ ಇದರಿಂದ ವಿಡಿಯೋ ಮಾಡ್ತಿದ್ರಿಂದ ನಿಮಗೆ ಉಲ್ಟಾ ಕಾಣಿಸ್ತಿರ್ಬೋದು. ಸೊ ಈ ಒಂದು ಟೀ ಶರ್ಟ್ನು ಸಹ ನಾನು ತೊಗೊಂಡಿರೋ ಅಂಥದ್ದು. ಸೊ ಇದ್ರದ್ದು ಪ್ರೈಸ್ ಬಂದು ಇದು ಅಷ್ಟೇ ಸೇಮ್ 500 ರುಪೀಸು, ಬಟ್ ನನಗೆ ಸಿಕ್ಕಿದ್ದು 120 ರುಪೀಸ್ಗೆ. ಸೊ ಮೆಟೀರಿಯಲ್ ಮಾತ್ರ ಸಕ್ಕತ್ತಾಗಿದೆ, ಸಾಫ್ಟಾಗಿದೆ. ಈ ಒಂದು ವಿಂಟರ್ ಸೀಸನಲ್ಲಂತೂ ಇದನ್ನು ವೇರ್ ಮಾಡಿದ್ರೆ ಎಷ್ಟು ಆರಾಮ್ ಅನಿಸುತ್ತೆ, ಸೀರಿಯಸ್ಲಿ ಅಷ್ಟು ಚೆನ್ನಾಗಿದೆ. ಸೊ ಈ ಒಂದು 3 ಟೀ ಶರ್ಟ್ನ ನಾನು ಚಿಕ್ಕ ಮಗನಿಗೆ ಬೈ ಮಾಡಿರೋ ಅಂಥದ್ದು. ಸೊ ಈ ಒಂದು 3 ಟೀ ಶರ್ಟ್ಸು. ಸೊ ನೆಕ್ಸ್ಟು ನನ್ನ ದೊಡ್ಡ ಮಗನಿಗೆ ತೊಗೊಂಡಿರೋ ಅಂಥದ್ದು ಈ ಒಂದು ಟೀ ಶರ್ಟ್. ಸೊ ತುಂಬಾ ಚೆನ್ನಾಗಿದೆ, ಎಷ್ಟು ಥಿಕ್ ಮೆಟೀರಿಯಲ್ ಇದೆ ಮತ್ತು ಸಾಫ್ಟಾಗಿದೆ. ಕಾಟನ್ ಅಂತೂ ಹೇಳೋ ಹಾಗೆ ಇಲ್ಲ, ಬನಿಯನ್ ಮೆಟೀರಿಯಲ್ಲು. ಇದ್ರದ್ದು ಪ್ರೈಸ್ ಅಷ್ಟೇ 500 ರುಪೀಸು. ಇವ್ನಿಗೆ ಸಿಕ್ಕಿದ್ದು 150 ರುಪೀಸ್ಗೆ. ಈ ಒಂದು ಮೆಟೀರಿಯಲ್ 150 ರುಪೀಸ್. ಅದೇ ನಾನು ಅಂಗಡಿ ರೆಗ್ಯುಲರ್ ಶಾಪಲ್ಲಿ ಹೋಗಿ ತೊಗೊಳ್ತೀನಲ್ವ, ಅಲ್ಲಿ ಈ ಥರ ಒಂದು ಟೀ ಶರ್ಟ್ ಏನೇ 250 ಇದೆ. ಸೊ ತುಂಬಾ ಕಾಸ್ಟ್ಲಿ ಅನ್ನಿಸ್ತು ಅಲ್ಲಿ, ಸರಿ ಅಂತೇಳಿ ಇಲ್ಲಿ ಹೋಗಿ ತೊಗೊಂಬಂದಿರೋದು. ಮತ್ತು ನಮಗೆ ಟೆಕ್ಸ್ ಮಾರ್ಟಲ್ಲಿ ಎವ್ರಿ ಟೈಮ್ ಇದೇ ಥರ ಕಲೆಕ್ಷನ್ ಸಿಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಯಾಕೆ ಅಂತ ಅಂದರೆ ಒನ್ ಟೈಮ್ ಹೋದಂಗೆ ಇನ್ನೊಂದು ಟೈಮ್ ಸಿಗಲ್ಲ ಅಲ್ಲಿ. ಅವರು ಹೊಸ್ದಾಗಿ ಕಲೆಕ್ಷನ್ಸ್ ಎಲ್ಲ ಹಾಕಿದಾಗ ನಾವು ಹೋಗ್ಬಿಟ್ರೆ ಒಂದು ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಗುತ್ತೆ. ಅದೇ ನೆಕ್ಸ್ಟು ಒಂದು ಹಾಕಿ ಒಂದು ವೀಕಿಗೆ ಹೋದರೆ ಈ ಥರ ಎಲ್ಲ ಹಾಗೆ ಹೀಗೆ ಆ ಥರದ್ದು ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಅದೃಷ್ಟ ಏನೋ, ಬಟ್ ಇಷ್ಟು ಟೈಮ್ ನಾನು ಹೋಗಿರೋದ್ರಲ್ಲಿ ಈ ಟೈಮೇ ನನಗೆ ಒಂದು ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಇನ್ನೂ ಒಂದು ಈ ಒಂದು ಟೀ ಶರ್ಟ್ ರೆಡ್. ಸೊ ಈ ಒಂದು ಟೀ ಶರ್ಟೂ ಅಷ್ಟೇ ಸೇಮ್ ಮೆಟೀರಿಯಲ್ಲು, ಸಾಫ್ಟಾಗಿದೆ, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇದ್ರದ್ದು MRP ಬಂದು 1100 ರುಪೀಸ್ ಇದೆ. ಇದು ನಿಮ್ಗೆ ಉಲ್ಟಾ ಕಾಣಿಸ್ಬೋದು, 1100 ರುಪೀಸ್ ಇದೆ. ಸೊ ಇದ್ರದ್ದು ನಮಗೆ ಸಿಕ್ಕಿದ ಪ್ರೈಸು 150 ರುಪೀಸ್ಗೆ.
ಇದು 150 ರುಪೀಸಿಗೆ ಸಿಕ್ಕಿದ್ದು. ತುಂಬಾ ಚೆನ್ನಾಗಿದೆ. ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಆಗೋಯ್ತು. ಸರಿ, ಸಿಕ್ಕಾಗ ತೊಗೊಂಬಿಡ್ಬೇಕಲ್ವಾ, ಸೊ ಹಾಗಾಗಿ ತೊಗೊಂಡಿದ್ದು. ನನ್ನ ಹಸ್ಬೆಂಡ್ ಹಂಗೂ ಅಂದರು, ಏನಕ್ಕೆ ಸುಮ್ಮನೆ ಇಷ್ಟೊಂದೆಲ್ಲ ತೊಗೊಳ್ತಿದ್ಯಾ, ಮತ್ತೆ ಬೆಳೆಯೋ ಮಕ್ಳುಗಳಿಗೆ ವೇಸ್ಟ್ ಆಗಲ್ವಾ, ಹಾಗೆ ಹೀಗೆ ಅಂತ. ಬಟ್ ಆದರೂ ಸಿಕ್ಕಿದಾಗ ಒಂದಷ್ಟು ಕಲೆಕ್ಷನ್ಸು ಅದು ಕಡಿಮೆ ರೇಟಿಗೆ ಸಿಕ್ಕಿದಾಗ ತೊಗೊಳ್ಳೋದು ಒಳ್ಳೇದಲ್ವಾ. ಸೊ ಅದೇನೇ 250 300 ಕೊಟ್ಟು ತೊಗೊಳ್ಳೋ ಬದಲು ಸೊ ಈ ಥರ ತೊಗೊಳ್ಳೋದ್ರಿಂದ ನಮಗೆ ವರ್ತಿದೆ. ಹಾಂ, ಮತ್ತು ಇದು ಒಂದು, ಇದೂ ಅಷ್ಟೇ ಸೇಮ್ ಮೆಟೀರಿಯಲ್ಲು ಸೇಮು, ಬಟ್ ಇದ್ರದ್ದು MRP ಬಂದು 500 ರುಪೀಸು, ನಮಗೆ ಸಿಕ್ಕಿದ್ದು 130 ರುಪೀಸ್ಗೆ. ಆ್ಯಕ್ಚುಲಿ ಫ್ರೆಂಡ್ಸ್, ಇದು ಕೋಇನ್ಸಿಡೆನ್ಸ್ ಆಗಿ ತೊಗೊಂಡಿರೋ ಅಂಥದ್ದು. ಸೊ ನೋಡಿ, ಗೊತ್ತಿಲ್ಲದೆ ತೊಗೊಂಡಿರೋ ಅಂಥದ್ದು. ಇಬ್ಬರಿಗೂ ಒಂದೇ ಥರ ತೊಗೊಂಡಿದ್ದೆ. ಆ್ಯಕ್ಚುಲಿ ನಾನು ಶಾಪ್ಗೆ ಹೋದರೆ ನಾವು ಆಲ್ಮೋಸ್ಟ್ ಇವರಿಬ್ರಿಗೂ ಸೇಮ್ ಮ್ಯಾಚ್ ಮಾಡೋದಕ್ಕೆ ನೋಡ್ತಿರ್ತೀನಿ. ಬಟ್ ಈ ಸಲ ನಾನು ಅಂದ್ಕೊಳ್ಳದೇನೆ ಸಿಕ್ಕಿರೋ ಅಂಥದ್ದು ಇದೊಂದು. ಮತ್ತು ನನ್ನ ಚಿಕ್ಕ ಮಗನಿಗೆ ಸೇಮ್, ಇಬ್ಬರೂ ಒಂದೇ ಡಿಸೈನ್, ಒಂದೇ ಕಲರು, ಸ್ವಲ್ಪ ಕಲರ್ ವೇರಿಯೇಷನ್ ಇರ್ಬೋದು ಅಷ್ಟೇ, ಬಿಟ್ಟರೆ ಡಿಸೈನು ಪ್ಯಾಟ್ರನು ಎಲ್ಲ ಒಂದೇ ಕಲರಲ್ಲಿ ಸಿಕ್ಕಿದೆ. ಸೊ ಇದು ಕೋಇನ್ಸಿಡೆನ್ಸೇ ಅಂತ ಹೇಳ್ಬೋದು. ಇಬ್ರಿಗೂ ಒಂದೇ ಡಿಸೈನಲ್ಲಿ, ಬಟ್ ಸ್ವಲ್ಪ ಕಲರ್ ಡಿಫ್ರೆನ್ಸಲ್ಲಿ ಒಂದೇ ಡಿಸೈನ್, ಬಟ್ ತುಂಬಾ ಇಷ್ಟ ಆಯಿತು. ಇಬ್ರಿಗೂ ಒಂದೇ ದಿನ ಯಾವ್ದಾದ್ರು ಫಂಕ್ಷನಲ್ಲೋ ಇಲ್ಲ ಹೊರಗಡೆ ಹೋದಾಗೋ ಹಾಕ್ಕೋಬೋದು. ಇದ್ರದ್ದು ಅಷ್ಟೇ 130 ರುಪೀಸ್ಗೆ ನಂಗೆ ಸಿಕ್ಕಿದ್ದು, 500 ರುಪೀಸ್ ಇದ್ರದ್ದು ಪ್ರೈಸು. ಸೊ ತುಂಬಾ ವರ್ತ್ ಅನ್ನಿಸ್ತು. ಸೊ ಹಾಗಾಗಿ ತೊಗೊಂಬಂದೆ. ಬಟ್ ಬರ್ಮುಡಾ ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಲ್ಲಿ. ಹಾಗಾಗಿ ನಮಗೆ ಏನು ಬೆನಿಫಿಟ್ ವರ್ತ್ ಇದೆಯೋ ಅಂಥ ಒಂದು ಪ್ರಾಡಕ್ಟ್ನ ಅಲ್ಲಿ ಬೈ ಮಾಡ್ಬೋದು. ಎಲ್ಲ ಥರನೂ ಸಿಗುತ್ತೆ, ಲೇಡೀಸ್, ಜೆಂಟ್ಸ್ ಮತ್ತು ಕಿಡ್ಸು, ಫುಟ್ವೇರು ಎಲ್ಲ ಥರನೂ ಸಿಗುತ್ತೆ. ಸೊ ನನಗೆ ಇಲ್ಲಿ ನಾನು ಜಸ್ಟ್ ಹಾಗೆ ನನಗೆ ಅಂತ ಹೋಗಿದ್ದು, ಬಟ್ ಮಕ್ಳಿಗೂ ಸೇರಿಸಿ ತೊಗೊಂಬಂದೆ. ಇವಾಗ ನನಗೆ ತೊಗೊಂಡಿರೋ ಅಂಥದ್ದು ಕ್ರಾಪ್ ಟಾಪ್ಸು ಇದು. ಈ ಒಂದು ಟೀ ಶರ್ಟ್ನ ನಾನು ಬೈ ಮಾಡಿದೆ, ಬಟ್ ಸ್ವಲ್ಪ ದೊಡ್ಡದೇ ಆಯಿತು. ಬಟ್ ಮನೇಲಿ ಹಾಕ್ಕೊಳ್ಳೋದಕ್ಕೆ ಅಂತ ಅಂದರೆ ಸ್ವಲ್ಪ ಫ್ರೀಯಾಗಿರಲಿ ಅಂತ ಹೇಳ್ಬಿಟ್ಟು ತೊಗೊಂಡಿರೋ ಅಂಥದ್ದು ಈ ಒಂದು ಟೀ ಶರ್ಟು. ಇದ್ರದ್ದು ಪ್ರೈಸ್ ಬಂದು 130 ರುಪೀಸು ಇದು ಪ್ರೈಸು. ಬಟ್ MRP ಎಷ್ಟಿದೆ ಅಂತ ಏನೂ ಹಾಕಿಲ್ಲ, ಜಸ್ಟ್ 130 ರುಪೀಸ್ ಅಂತ ಹಾಕಿದ್ದಾರಷ್ಟೇ. ಈ ಒಂದು ಟೀ ಶರ್ಟ್ನ ನಾನು ಬೈ ಮಾಡಿದೆ. ನೆಕ್ಸ್ಟು ಮನೇಲಿ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನನಗೇನೆ ಈ ಒಂದು ಟೀ ಶರ್ಟ್ನು ಸಹ ನಾನು ತೊಗೊಂಡೆ. ಸೊ ಈ ಕಲರಲ್ಲಿ ನನ್ನ ಹತ್ರ ಯಾವುದೂ ಇರಲಿಲ್ಲ ಅಂಥೇಳಿ ಹಸ್ಬೆಂಡನ್ನೇ ಸೆಲೆಕ್ಟ್ ಮಾಡಿ ತೊಗೊಂಡ್ರು. ಇದ್ರದ್ದು ಪ್ರೈಸ್ ಬಂದು 150 ರುಪೀಸು. ಸೊ ಇದು ಅಷ್ಟೇ ಸೇಮ್ ಮೆಟೀರಿಯಲ್, ಬನಿಯನ್ ಮೆಟೀರಿಯಲ್ ಅಂತೀವಿ, ಮತ್ತು ಇದು ಸ್ಟ್ರೆಚಬಲ್ ಆಗತ್ತೆ, ಸಾಫ್ಟಾಗಿದೆ. ಓಕೆ, ಆರಾಮಾಗಿ ಮನೇಲಿ ಅಂದರೆ ವೇರ್ ಮಾಡ್ಬೋದು, ಮನೆಯಲ್ಲ ಹೊರಗಡೆನೂ ಸಹ ವೇರ್ ಮಾಡ್ಬೋದು, ಆ ಥರ ಇದೆ. ಸೊ 150 ರುಪೀಸ್ ಅಂತಂದರೆ ಆರಾಮಾಗಿ ತೊಗೋಬೋದಲ್ವಾ. ಸೊ ಈ ಒಂದು ಟೀ ಶರ್ಟ್ನು ಸಹ ಅಲ್ಲೇ ತೊಗೊಂಡಿರೋ ಅಂಥದ್ದು.
ಆ್ಯಕ್ಚುಲಿ ನನಗೆ ನೈಟ್ ಡ್ರೆಸ್ ಈ ಥರ ಏನೋ ತೊಗೊಳ್ಳೋಣ ಅಂತ ಹೋಗಿದ್ದು, ಬಟ್ ಇಷ್ಟ ಆಗಿ ಈ ಥರದ್ದೆಲ್ಲ ಒಟ್ಟಿಗೆ ತೊಗೊಂಬಂದ್ವಿ. ಸಿಕ್ಕಿದಾಗ ತೊಗೊಂಬಿಡ್ಬೇಕು, ಅದರಲ್ಲೂ ಹಸ್ಬೆಂಡ್ಸ್ ಕರ್ಕೊಂಡು ಹೋಗೋದೇ ಸ್ವಲ್ಪ ರೇರ್ ಅಲ್ವಾ, ಆವಾಗ ಸಿಕ್ಕಿದಾಗ ತೊಗೊಬಿಡ್ಬೇಕು ಹಾಗೆ. ಸೊ ಈ ಒಂದು ಟಾಪ್ನೂ ಅಷ್ಟೇ ಅವರೇ ಸೆಲೆಕ್ಟ್ ಮಾಡಿದ್ದು. ಈ ಒಂದು ಟಾಪ್ನು ತೊಗೊಂಡೆ. ಬಟ್ ಇದಕ್ಕೆ ಡಿಫ್ರೆಂಟಾಗಿ ಇರೋದಂದರೆ ಸ್ಲೀವು. ಸೊ ಈ ಥರ ಏನೋ ಈ ಥರ ಫ್ರಿಲ್ಸ್ ಎಲ್ಲ ಇದೆ, ಮತ್ತು ಹ್ಯಾಂಡ್ಸ್ ಹತ್ರ ಈ ಥರ ಒಂದೇನೋ ಬಟನ್ ಇದೆ. ಮೆಟೀರಿಯಲು ಅಷ್ಟೇ ಸ್ಟ್ರೆಚಬಲ್ಲು, ತುಂಬಾ ಚೆನ್ನಾಗಿ ಅನ್ನಿಸ್ತು. ಒಂಥರ ಸಾಫ್ಟಾಗಿರುತ್ತೆ, ನಾವು ಹಾಕ್ಕೊಂಡಿದ್ವಿ ಅನ್ನೋ ಫೀಲೇ ಅನಿಸಲ್ಲ, ಒಂಥರ ಇರಿಟೇಷನ್ ಅನಿಸಲ್ಲ, ಈ ಥರ ಇದೆ. ಇದ್ರದ್ದು ಪ್ರೈಸ್ MRP ಬಂದು 1300 ರುಪೀಸ್ ಇದೆ, 1300 ರುಪೀಸ್ ಇದೆ. ಬಟ್ ನನಗೆ ಸಿಕ್ಕಿದ್ದು 250 ರುಪೀಸ್ಗೆ. 250 ರುಪೀಸ್ಗೆ ಇಷ್ಟು ಕಡಿಮೆಗೆ ಈ ಥರ ಒಂದು ಮೆಟೀರಿಯಲ್ಗಳು ಸಿಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಇಟ್ಟಿರಲಿಲ್ಲ. ಬಟ್ ಏನಂದರೆ ಗೊತ್ತಾ ಫ್ರೆಂಡ್ಸ್, ಅಲ್ಲಿ ತುಂಬ ಸರ್ಚ್ ಮಾಡಬೇಕು. ಯಾಕಂದರೆ ಎಷ್ಟು ವೆರೈಟೀಸ್ ಆಫ್ ಇರುತ್ತೆ ಅಂದರೆ western wear, skirts, jump suit, jeans, jeggings, leggings, ಯಪ್ಪ ಅಷ್ಟರಲ್ಲೂ ನಾವು ಹುಡುಕಿ ತೊಗೋಬೇಕು. ಅದರಲ್ಲೂ ನಮ್ಮ ಲಕ್ ಅಂತಲೇ ಹೇಳ್ಬೋದು, ಸಿಗೋದು, ಹುಡುಕೋದು ಎಲ್ಲನೂ ಹುಡ್ಕೋದ್ರೊಳಗಡೆ ಸಾಕು ಅನಿಸುತ್ತೆ. ಬಟ್ ತುಂಬಾ ಟೈಮ್ ಬೇಕು. ಟೈಮ್ ಕೊಟ್ಟು ನಾವು ತೊಗೊಂಬರ್ತೀವಿ ಅಂದರೆ ಒಂದು ಒಳ್ಳೆ ಬಜೆಟಲ್ಲಿ ಆರಾಮಾಗಿ ತೊಗೋಬೋದು. I think ನೋಡೋಣ ಮುಂದಿನ ದಿನಗಳಲ್ಲಿ ಅಲ್ಲಿ ಟಾಸ್ಕ್ ಅಂತ ಹೇಳಿ ನೋಡೋಣ, ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಅಮೌಂಟ್ ಒಳಗಡೆ ಇಷ್ಟು ಬೈ ಮಾಡಬೇಕು ಅಂತ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗಾದರೂ ಈ ಹಬ್ಬ ಅದೆಲ್ಲ ಮುಗಿಸ್ಕೊಂಡು ಆ ಒಂದು ಇದನ್ನು ಟ್ರೈ ಮಾಡಬೇಕು. ಅದಾದ ನಂತರ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಒಂದು ಮೆಟೀರಿಯಲ್ ಯಾವ ರೀತಿ ಇದೆ, ಇದೇನು ಮೆಟೀರಿಯಲ್ ಅಂತಾರೆ ಅಂತ ನಂಗೆ ಗೊತ್ತಿಲ್ಲ. ಬಟ್ ಈ ಒಂದು ಪಲಾಜೋಗಳನ್ನ ನಾನು ತೊಗೊಂಬಂದೆ ನೋಡಿ ಈ ಥರ. ಇದು ಡ್ರೆಸ್ಗೂ ವೇರ್ ಮಾಡ್ಬೋದು, ಇಲ್ಲ ಅಂದರೆ ಕ್ಯಾಶುವಲ್ ವೇರ್ ಆಗಿ ಮನೇಲೂ ಸಹ ವೇರ್ ಮಾಡ್ಬೋದು. ಸೊ ಈ ಥರ ಒಂದು ಪಲಾಜೋ. ಇದ್ರದ್ದು ಪ್ರೈಸ್ ಬಂದು MRP 1500 ಇದೆ, 1500 ಇದೆ. ನನಗೆ ಸಿಕ್ಕಿದ್ದು 300 ರುಪೀಸ್ಗೆ ಅಷ್ಟೇ. ಸೊ 300 ರುಪೀಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ಮತ್ತು ನಾವು ಇದನ್ನು ಹಾಕ್ಕೊಂಡಿದ್ದೀವಿ ಅಂತಲೇ ಫೀಲ್ ಆಗಲ್ಲ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ಮತ್ತು ಸಾಫ್ಟಾಗಿದೆ, ಒಂಥರ ಏನು ಮೆಟೀರಿಯಲ್ ಅಂತಾರೆ ಅನ್ನೋದು ನನಗೂ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು. ಮತ್ತು ಈ ಅದೇ ಮೆಟೀರಿಯಲಲ್ಲಿ ಇದು ಇನ್ನೂ ಒಂಥರ ಸಾಫ್ಟ್, ಇದು ಸ್ವಲ್ಪ ಸಿಲ್ಕಿ ಅನಿಸುತ್ತೆ ಫಸ್ಟ್ ತೋರಿಸಿದ್ದು, ಬಟ್ ಇದು ಸಿಲ್ಕಿ ಎಲ್ಲ ಒಂಥರ ಚೆನ್ನಾಗಿದೆ ನೋಡಿ. ಮೆಟೀರಿಯಲ್ ಈ ಥರ ಇದೆ. ಸೊ ಫುಲ್ ಈ ಥರ ಬರುತ್ತೆ, ಒಳಗಡೆಯೂ ಸಹ ಲೈನಿಂಗ್ ಇರುತ್ತೆ. ಈ ಥರ ಆರಾಮಾಗಿ ಕಂಫರ್ಟಬಲ್ ಆಗಿರುತ್ತೆ, ಮನೇಲಿ ಹಾಕೊಳ್ಳೋದಕ್ಕೆ ಆಗಲಿ, ಹೊರಗಡೆ ಹಾಕೊಂಡು ಹೋಗೋದಕ್ಕೆ ಆಗಲಿ. ಇದಕ್ಕೊಂದು ಕ್ರಾಪ್ ಟಾಪ್ಸ್ ಯೂಸ್ ಮಾಡಿಬಿಟ್ರೆ ಸೂಪರಾಗಿರುತ್ತೆ. ಇದ್ರದ್ದು ಪ್ರೈಸ್ MRP price ಬಂದು 1799 ಇದೆ.
1799 ಇದೆ. ಸೊ ನನಗೆ ಸಿಕ್ಕಿದಂಥದ್ದು 350 ರುಪೀಸ್ಗೆ. ಈ ಒಂದು ಮೆಟೀರಿಯಲು 350 ರುಪೀಸಿಗೆ ಸಿಕ್ತು. ನನಗಂತೂ ವರ್ತ್ ಅಂತಲೇ ಅನ್ನಿಸ್ತು. ಸೊ ಪಲಾಜೋ ಈ ಒಂದು ಕಲರನ್ನು ತೊಗೊಂಡೆ. ಅಂದರೆ ಪರ್ಪಲಲ್ಲ ಈ ಥರ ಲ್ಯಾವೆಂಡರಲ್ಲ ಆ ಕಲರ್ ಇದೆ. ಸೊ ಇರಲಿ, ರಫ್ ಯೂಸ್ಗೆ ಆಗತ್ತೆ ಅಂತ ಹೇಳಿ ತೊಗೊಂಡಿರೋದು. ಮತ್ತು ಸ್ಕೈ ಬ್ಲೂ ಕಲರಲ್ಲಿ ಇದೊಂದು ತೊಗೊಂಡೆ. ಇದನ್ನು ಅಷ್ಟೇ, ಇದು ಒಂಥರ ಮೆಟೀರಿಯಲ್ಲು, ಅದೇ ಒಂದು ಮೆಟೀರಿಯಲ್ಗೆ ಸೇರುತ್ತೆ, ಬಟ್ ಸಾಫ್ಟಾಗಿದೆ. ಮತ್ತು ಲೈನಿಂಗು ಅಷ್ಟೇ ಫುಲ್ ಲೈನಿಂಗ್ ಬರುತ್ತೆ. ಮತ್ತು ಪಲಾಜೋ ಇದೆ, ಇದು ಫ್ರೀಯಾಗಿರುತ್ತೆ, ಕಂಫರ್ಟಬಲಾಗಿ ಹಾಕೋಬೋದು. ಸೊ ಪ್ರಿಂಟೆಡು ಅಷ್ಟೇ, ಇದು ಯಾವುದೇ ಥರ ಕಲರ್ ಹೋಗಲ್ಲ, ಏನೂ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ತುಂಬಾ ಬಾಳಿಕೆನೂ ಬರುತ್ತೆ. ಇದ್ರದ್ದು ಪ್ರೈಸ್ ಬಂದು 1700, 1900 ರುಪೀಸ್ MRP ಇರೋದು. ಬಟ್ ನನಗೆ ಸಿಕ್ಕಿದ್ದು 400 ರುಪೀಸ್ಗೆ. ಡಿಪೆಂಡ್ಸ್, ಇದು ಏನಪ್ಪ ಇದು ಏನು ಇಷ್ಟೊಂದು ವೇರಿಯೇಷನ್ ಬರ್ತಿದೆ ಅಂತ ನಿಮ್ಗೆ ಅನ್ನಿಸ್ಬೋದು. ಆ್ಯಕ್ಚುಲಿ ನನ್ನ ಸೈಜ್ ಮೇಲೆ ಡಿಪೆಂಡ್ಸು. ಇದು 32 ಸೈಜು ಮತ್ತು ಕೆಲವೊಂದು 30 ಸೈಜು ಆ್ಯಕ್ಚುಲಿ ಆಗುತ್ತೆ. ಸೊ ಇದು ಸ್ವಲ್ಪ ದೊಡ್ಡದಾಗತ್ತೆ, ಬಟ್ ಅದೆಲ್ಲ ಪರ್ಫೆಕ್ಟಾಗಿ ಆಗುತ್ತೆ. ಬಟ್ ನನಗೆ ಈ ಕಲರು ಮತ್ತು ಈ ಒಂದು ಮೆಟೀರಿಯಲ್ ಇಷ್ಟ ಆಗಿ ಇರಲಿ ಪರವಾಗಿಲ್ಲ ಅಂತ ಹೇಳಿ ಇದನ್ನು ತೊಗೊಂಡೆ. ಸೊ ಇದು 400 ರುಪೀಸ ಎಷ್ಟು, ಹಾಂ, ಇದು ನನಗೆ 400 ರುಪೀಸಿಗೆ ಸಿಕ್ತು. ಸೊ ಆರಾಮಾಗಿ ಬೈ ಮಾಡ್ಬೋದು. ನನಗಂತೂ ನಿಜ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ಟೈಮ್ ಈ ಥರ ಒಂದು ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಕ್ತಲ್ಲ ಅನ್ನೋದು ನನಗೆ ತುಂಬಾ ಖುಷಿಯಾಗಿರೋ ವಿಷಯ ಅಂತ ಹೇಳ್ಬೋದು. ಸೊ ಟೋಟಲಿ ನಾನು ಇಷ್ಟನ್ನು ಸೇರಿ ಎಷ್ಟು 2300 ರುಪೀಸೋ ಏನೋ ಬಿತ್ತು ಅನಿಸುತ್ತೆ ನನಗೆ, ಇಷ್ಟು ಮೆಟೀರಿಯಲು ಸೇರಿ. ಅಂದರೆ ವರ್ತ್ ಅಂತಲೇ ಹೇಳ್ಬೋದು, ವರ್ತ್ ಅಂತಲೇ ಹೇಳ್ಬೋದು. Hi friends, good morning, welcome back to kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸ್ಯಾಟರ್ಡೆ. ಸೊ ನಾನು ಗುರುವಾರದ ಲಾಗಲ್ಲಿ, ಅಂದರೆ ಥರ್ಸ್ಡೇ ಲಾಗಲ್ಲಿ ಇದಕ್ಕೆ ಟೆಕ್ಸ್ ಮಾರ್ಟಿಗೆ ಹೋಗಿರೋ ಅಂಥ ವೀಡಿಯೋ ನೋಡ್ಕೊಂಬಂದ್ರಿ. ಬಟ್ ಟೆಕ್ಸ್ ಮಾರ್ಟಿಂದ ಏನೆಲ್ಲ ತೊಗೊಂಬಂದೆ ಅನ್ನೋ ಒಂದು ವೀಡಿಯೋನ ನಾನು ಫ್ರೈಡೇ ಅಪ್ಲೋಡ್ ಮಾಡಬೇಕಿತ್ತು. ಅದನ್ನು ಸಹ ನಾನು ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ಥರ್ಸ್ಡೇ ನೈಟ್ ಏನಾಯಿತು, ಅಲ್ಲ ಥರ್ಸ್ಡೇ ಅಲ್ಲ ಫ್ರೈಡೇ ನೈಟ್ ಏನಾಯಿತು ಅಂತ ಹೇಳಿದ್ರೆ, ನಂದು ಫೋನು ಫ್ಲ್ಯಾಶ್ ಮಾಡೋ ಅಂಥ ಸಿಚುವೇಶನಿಗೆ ಬಂದ್ಬಿಡ್ತು. ಬಟ್ ಏನಾಯ್ತಪ್ಪ ಏನು ಅಂತ ಅಂದರೆ, ನಂದು ಫೋನ್ ಬಂದು ಸೊ ಫ್ರೆಂಡ್ಸ್, ನೋಡ್ಕೊಂಬಂದ್ರಿ ಅಲ್ವಾ? ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ನಿಮಗೇನಾದರೂ ಈ ಒಂದು ಟೆಕ್ಸ್ ಮಾರ್ಟ್ ಎಲ್ಲಿ ಬರುತ್ತೆ ಏನು ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ರೆ ಬೇಕಾದರೆ ನಾನು ಅದನ್ನು ಅಡ್ರೆಸ್ನ ಲಿಂಕ್ ಮಾಡ್ತೀನಿ. ಸೊ ನೀವು ಹೋಗ್ಬಿಟ್ಟು ನೀವು ಸಹ ಬೈ ಮಾಡ್ಬೋದು. ಬಟ್ ಇದೇ ಕಲೆಕ್ಷನ್ಸ್ ಇರುತ್ತೆ ಅಂತ ಹೇಳೋಕ್ಕೆ ಬರಲ್ಲ, ಬಟ್ ಬೇರೆ ಒಂದು ಕಲೆಕ್ಷನ್ಸ್ ಅಂತೂ ಸಿಗುತ್ತೆ, ಹೊಸ ಹೊಸ ನ್ಯೂ ಡಿಸೈನ್ಸ್ ಸಿಗ್ಬೋದು. ಸೊ ಹೋಗ್ಬಿಟ್ಟು ನೀವು ಒಂದ್ಸಲಿ ಚೆಕ್ ಮಾಡಿ, ಓಕೆನಾ? Thank you, thank you for watching. See in the next vlog. Bye bye.